ಸೊ ಹಾಯ್ ಗೈಸ್, ಇವತ್ತು ನನ್ನ ಗಾಡಿಗೆ ಫಸ್ಟ್ ವಾಶ್ ಮಾಡಿಸ್ಬೇಕು. ನಾನೇ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಏನಂತಂದರೆ ಚಿಕ್ಕ ಚಿಕ್ಕದಾಗಿ ಡಾಟ್ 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 ಬಿದ್ದಿರುವಂಥ ಪೇಂಟ್ಗಳು, ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ನಮ್ಮದು, ನಾನು ರೆಂಟ್ಗೆ ಹೋಗಿರೋದ್ರೆ ಮನೆ ಶಿಫ್ಟ್ ಮಾಡೋದು ರೀಸೆಂಟಾಗಿ. ಅಲ್ಲೇನಾಗಿದೆ, ಇನ್ನೂ ಪೇಂಟ್ ಮಾಡ್ತಾ ಇದ್ದಾರೆ ಕೆಲವೊಂದು ಸಣ್ಣ ಸಣ್ಣ ಡಾಟ್ ಬಿದ್ದಿರೋ ಪೇಂಟ್ಸ್ ಹೋಗ್ತಾ ಇಲ್ಲ. ಮತ್ತು ಫಸ್ಟ್ ಫ್ಲೋರ್ ಅವ್ರು ಸೆಕೆಂಡ್ ಫ್ಲೋರ್ ಇರೋರು ಗೊತ್ತಿಲ್ಲ, ಬಿಲ್ಡಿಂಗ್ ಅಂದರೆ ಈ ಕಾರ್ನರಲ್ಲಿ ನಿಲ್ಲಿಸ್ತೀನಿ ನಾನು. ಅಲ್ಲಿ ಮಾವಿನಕಾಯಿ ತಿಂದ್ಬಿಟ್ಟು ಸಿಪ್ಪೆ ಬಿಸಾಕೋದು, ಅದನ್ನ ಅಂದರೆ ಕಾರ್ ಮೇಲೆ ಬಿಸಾಕ್ತಾರೆ ಇಂಟೆನ್ಷನ್ಲಿ ಅವರು, ಇನ್ ಮಾಡ್ತಾ ಇಲ್ಲ ಅವರು. ಬಟ್ ಅವರು ಕಿಟಕಿಯಿಂದ ಆಚೆ ಹಿಂಗೆ ಬಿಸಾಕ್ಬಿಡೋದು, ಪಕ್ಕದಲ್ಲಿ ರೋಡ್ ಇದೆ, ಮನೆಗಳಿದಾವೆ, ಅವೆಲ್ಲ ನೋಡ್ಕೊಳ್ಳಲ್ಲ, ಏನು ಏನೂ ಇಲ್ಲ ಅವ್ರಿಗೆ. ಸೊ ಹಂಗಾಗಿ ಕಾರ್ ಮೇಲೆ ಬಂದು ಸಿಪ್ಪೆ ಬೀಳ್ತಾ ಇತ್ತು. ಆಮೇಲೆ ಸಿಗರೇಟ್ ಆ್ಯಶ್ ಬಂದು ಕಾರ್ ಮೇಲೆ ಬಿದ್ದಿತ್ತು. ಇನ್ನೂ ಏನೇನು ಹಾಕ್ತಿರೋ ನೀವು ಅಂತ ಬೈಕೊಂಡು ಕಾರ್ ಎತ್ಕೊಂಡ್ಬಂದು ವಾಶ್ ಮಾಡಿಸ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ ವಾಷಿಂಗ್ ಮಾಡೋ ಕಡೆ ಹೋಗೋಣ. ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕು. ಬೇಜಾರಾಯಿತು ಆ ಥರ ಎಲ್ಲ ಮಾಡಿದ್ದು. ಏನೋ ಒಂದು ಹೊಸ ಗಾಡಿ ತಂದು ನಿಲ್ಸಿದ ತಕ್ಷಣ ಈ ಥರ ಎಲ್ಲ ಅದು ಇದು ತಿಂದು ಬಿಸಾಕೋದು ಹಿಂಗೆಲ್ಲ ಮಾಡ್ತಾರೆ ಅಂತಂದರೆ ಜನಕ್ಕೆ ಏನು ಹೇಳಬೇಕು? ನಿಮಗೂ ಈ ಥರದ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ಒಂದಷ್ಟು ಟೂ ವೀಲರ್ ನೋಡ್ದೆ ಆಯಿತಾ. ಆ ಟೂ ವೀಲರು ಚಿಕ್ಕ ಮಕ್ಳಿಗೆ ಮತ್ತು ದೊಡ್ಡ ಮಕ್ಳಿಗಂತೆ ತೋರಿಸ್ತೀನಿ ನೋಡಿ. ಇದು ದೊಡ್ಡ ಮಕ್ಳಿಗೆ ಅಂದರೆ ಇದು ಪೆಟ್ರೋಲ್ದೇನೆ, ಓಕೆನಾ. ಅಲ್ಲಿರೋದು ಚಿಕ್ಕ ಮಕ್ಳಿಗೆ ಅಂದರೆ ಒಂದು ಹತ್ತು ವರ್ಷ, ಹನ್ನೆರಡು ವರ್ಷ, ಹನ್ನೊಂದು ಅಂದರೆ ಟೆನ್ ಪ್ಲಸ್ ಅದು. ಇದು ಟೀನೇಜರ್ಸ್ ಅಂದರೆ ಒಂದು thirteen, fourteen, fifteen up to seventeen ಅಂದರೆ ಏಯ್ಟೀನ್ ಒಳಗಡೆ ಈ ಬೈಕ್. ಆಲ್ಮೋಸ್ಟ್ ನಾನು ಕೂತ್ಕೊಂಡ್ರು ಕರೆಕ್ಟಾಗಿದೆ ಗಾಡಿ, ಹೈಟು ವೆಯ್ಟ್ ಎಲ್ಲ ಕರೆಕ್ಟಾಗಿ ಸೆಟ್ ಆಗುತ್ತೆ. ಬಟ್ ಇದು ನಮಗಲ್ಲ, ಚಿಕ್ಕ ಮಕ್ಳಿಗೆ ಅಂದರೆ ದೊಡ್ಡ ಮಕ್ಳಿಗೆ. ಚೆನ್ನಾಗಿದೆ ಗಾಡಿ, ಡರ್ಟ್ ಬೈಕ್ ಇದು. ಇದರಲ್ಲಿ ನಿಮಗೆ ಇದಿರಲ್ಲ, ಕ್ಲಚ್ ಇರಲ್ಲ, ಓನ್ಲಿ ಎಕ್ಸಿಲೇಟ್ರ್ ಮಾತ್ರ. ಎಕ್ಸಿಲೇಟ್ರು, ಬ್ರೇಕು, ಬ್ರೇಕ್ ಅಲ್ಲಿದೆ ನೋಡಿ, ಇದು ಬ್ರೇಕು. ಕಾರ್ ಕವರ್ ಇನ್ನೂ ಓಪನ್ ಮಾಡಿಲ್ಲ, ಹಂಗೆ ಇದೆ ಅದು. ಇವತ್ತಿಂದ ಕಾರ್ ಕವರ್ ಆದರೂ ಹಾಕಿದ್ರೆ ಏನಾದ್ರು ಧೂಳುಗೀಳು, ಸಿಗರೇಟ್ ಆ್ಯಶ್ ಹಾಕಿದ್ರು ಅಂತ ಹೇಳಿದ್ನಲ್ಲ, ಅದರಿಂದ ಏನಾದ್ರು ಎಸ್ಕೇಪ್ ಆಗ್ಬೋದೇನೋ ನಾನು. ಆಮೇಲೆ ಇಲ್ಲಿ ನೋಡಿ ಒಂದು ನಾಲ್ಕೈದು scratch ಬಿದ್ದಿದೆ, ಯಾರು ಮಾಡಿದ್ರೋ ಗೊತ್ತಿಲ್ಲ. ಹೊಸ ಗಾಡಿ ಏನೋ ಒಂದು ಚೂರು ಹಿಂಗೆ ಆಗ್ಬಿಟ್ರೆ ದೃಷ್ಟಿ ಬೀಳಲ್ವಂತೆ. ಸೊ ಆಗಿರೋದು ಒಳ್ಳೇದಾಯ್ತು ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಏನು ಮಾಡೋದು ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲೂ ಅಷ್ಟೇ ಸಿಗರೇಟ್ದು ಆ್ಯಶ್ ಹೊಡೆದಿರೋದು ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗಂದ್ರೆ ಹೋಗ್ತಾ ಇದೆ ಇದೆಲ್ಲ. ಇದೆಲ್ಲ ಬಿದ್ದರೆ ಈ ಪೇಂಟ್ ಎಲ್ಲ ಬರ್ನ್ ಆಗಲ್ವಾ? ಬೋಳಿ ಮಕ್ಳಿಗೆ ಹಂಗೆ ಹೋಗಿಬೇಕು. ಬೋಳಿ ಮಕ್ಳಿಗೆ ಏನು ಮಾಡ್ಬೇಕು ಗೊತ್ತಿಲ್ಲ ಈ ಥರ ಮಾಡೋರಿಗೆ. ಹೊಟ್ಟೆಗೆ ಅನ್ನ ತಿಂದ್ರಲ್ಲಿ ಏನು ತಿಂತಾರೋ ಗೊತ್ತಿಲ್ಲ. ಅಲ್ಲ ಅಲ್ಲ ಅಲ್ಲ, ಇದು ಇದು ಈಗಿಲ್ವಾ? Okay okay okay.
ಸೊ ಆಫ್ಟರ್ ವಾಶ್ ನಮ್ಮ ಗಾಡಿ ಹಿಂಗಿದೆ. ಹೆಂಗೆ ತಗೊಂಡಿದ್ದು ಹಂಗೆ ಇದೆ ಗುರು, ಏನು ಚೇಂಜಸ್ ಏನಿಲ್ಲ. ವಾಷಿಂಗ್ ಡನ್, ನೀಟಾಗಿ ವಾಶ್ ಮಾಡಿದ್ದಾರೆ. ಒಂಚೂರು ಎಲ್ಲೂ ಗಲೀಜು ಕಾಣಿಸ್ತಾ ಇಲ್ಲ, ಏನಿಲ್ಲ, ನೀಟಾಗಿ ವಾಶ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಮೇಯ್ನ್ಲಿ ಇಲ್ಲಿ ಬಂದು ಕುಂಕುಮ, ಇಲ್ಲಿ ಕುಂಕುಮ, ಇಲ್ಲಿ ಅರ್ಶಿನ ಕುಂಕುಮ, ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇತ್ತು. ನನ್ನ ಫ್ರೆಂಡ್ ಹೇಳಿದ್ದ, ಪೂಜೆ ಮಾಡಿಸುವಾಗ ಅರ್ಶಿನ ಕುಂಕುಮ ಜಾಸ್ತಿ ಇಡ್ಸಕ್ಕೆ ಹೋಗ್ಬೇಡ, ಅಂದರೆ ಈಗಿನ ಅರ್ಶಿನ ಕುಂಕುಮ ಬಂದು ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಆ ಕಲರ್ ಹಂಗೆ ಉಳ್ಕೊಂಬಿಡೋದು ಅಥವಾ ಮಾರ್ಕ್ ಕಾಣೋದು ಹಂಗಾಗುತ್ತೆ ಅಂತ ಹೇಳ್ತಾ ಇದ್ದ. ಸೊ ಹಂಗಾಗಿ ವಾಷಿಂಗಲ್ಲಿ ನೀಟಾಗೆಲ್ಲ ತೆಗೆದ್ಬಿಡಿ ಅಂತ ಹೇಳಿದ್ದೆ. ಅಂದರೆ ಅರ್ಶಿನ ಕುಂಕುಮ ಒಂಚೂರು ಜಾಸ್ತಿನೇ ಇಟ್ಬಿಟ್ಟಿದ್ರು, ಏನೂ ಮಾಡೋಕ್ಕಾಗಲ್ಲ, ಪೂಜೆ ಟೈಮಲ್ಲಿ ಇಡಬೇಡಿ ಅಂತೆಲ್ಲ ಹೇಳೋಕ್ಕಾಗಲ್ಲ ನಾವು, ಚೆನ್ನಾಗಿರಲ್ಲ ಅದು. ಸೊ ಎಲ್ಲ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ. ಓಕೆ, ಕೂಲಾಗಿದೆ ಗಾಡಿ. ಹಿಂಗೆ ನೀಟಾಗಿ ಮೇಂಟೈನ್ ಮಾಡಿದ್ರೆ ಸಾಕು.